ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ divya kalike parenting ಸಂಬಂಧಪಟ್ಟಿದ್ದು. ಇದು ನಾನು ನಾನ್ ಚಿಕ್ಕಂದಲ್ಲಿ ಮಾಡಿರೋ ತಪ್ಪುಗಳಿಂದ ಕಲ್ತಿದ್ದಿರ್ಬೋದು, ಇಲ್ಲ ನನ್ನ ಮಕ್ಕಳನ್ನ ಗಮನಿಸಿ ನೋಡಿ ಕಲ್ತಿರುವಂತ ಪಾಠ ಅಂತ ಅನ್ಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿ ನೋಡಿದ್ರೆ ಮಕ್ಕಳು, ಕೆಲವು ಮಕ್ಕಳು, ಎಲ್ಲರೂ ಅಂತ ಹೇಳಲ್ಲ, ಕೆಲವು ಮಕ್ಕಳು ಬ್ಯಾಡ್ ಹ್ಯಾಬಿಟ್ಸ್ ಗಳಿಗೆ ಬಲಿಯಾಗ್ತಾ ಇರೋದು ನಾವು ನೋಡ್ಬೋದು. ಇಲ್ಲ ಅಂದ್ರೆ ನಡವಳಿಕೆಯಲ್ಲಿ ತಪ್ಪು ನಡವಳಿಕೆಯನ್ನ ಬೆಳೆಸ್ಕೊಳ್ತಾ ಇರೋದು ನಾವು ನೋಡ್ಬೋದು. ಸಾಕಷ್ಟು ತಪ್ಪುಗಳು ಆಗ್ತಾ ಇದೆ. ಆ ಕೆಲವರು ಮಕ್ಕಳು ಮಾತ್ರ ತುಂಬಾನೇ ಚೆನ್ನಾಗಿದ್ದಾರೆ, ಎಲ್ಲಾ ಮಕ್ಕಳು ಹಾಗೆ ಅಂತ ನಾವಿಲ್ಲಿ ಹೇಳೋದು ತಪ್ಪಾಗತ್ತೆ. ಆದ್ರೆ ಕೆಲವು ಮಕ್ಕಳು ಈ ತರದ ಒಂದು ಕೆಟ್ಟ ದಾರಿಯಲ್ಲಿ ನಾವು ಹೋಗ್ತಾ ಇರೋದನ್ನ ನೋಡ್ತಿರ್ಬೋದು. ಇದ್ರಲ್ಲಿ ಕಾಮನ್ ಆಗಿ ನಾನು ನೋಡಿರುವಂತ ಅಂಶಗಳೇನು ಅಂತ ಅಂದ್ರೆ, ಒಂದು, ಇವ್ರಿಗೆ ಒಂದು ಸರಿಯಾದ ಸ್ವಂತ ತಿಳುವಳಿಕೆ ಇಲ್ಲದೆ ಇರೋದು. ಸ್ವಂತ ತಿಳುವಳಿಕೆ ಇಲ್ಲದೆ ಇರೋದು ಒಂದು ಕಾರಣ ಆದ್ರೆ, ಇನ್ನೊಂದು ಕಾರಣ ದೊಡ್ಡವರು ದೇವರು ಯಾವುದೇ ಒಂದು ಭಯ ಭಕ್ತಿ ಇಲ್ಲದೆ ಇರೋದು ಇನ್ನೊಂದು ಮುಖ್ಯವಾದ ಕಾರಣ ಅಂತ ನನ್ಗನ್ಸುತ್ತೆ. ನಾನು ಕೂಡ ನನ್ನ ಚಿಕ್ಕ ವಯಸ್ಸಲ್ಲಿ ತುಂಬಾ ತಪ್ಪುಗಳನ್ನ ಮಾಡಿದೀನಿ. ಆ ನನಗೂ ಕೂಡ ದೇವರು ಅಥವಾ ಪೇರೆಂಟ್ಸು ಯಾವುದೇ ದೊಡ್ಡವರು ಯಾವುದೇ ಭಯ ಇದು ಏನು ಇರ್ಲಿಲ್ಲ. ಹಾಗಾಗಿ ನಾನು ನನ್ನ ಲೈಫಲ್ಲೂ ಕೂಡ ನಾನು ಸಾಕಷ್ಟು ತಪ್ಪುಗಳನ್ನ ಒಂದು ಚಿಕ್ಕಂದಿನಲ್ಲಿ ಸಾಕಷ್ಟು ತಪ್ಪುಗಳನ್ನ ನಾನು ಮಾಡಿದೀನಿ. ಆದ್ರೆ ಒಂದು ತಿಳುವಳಿಕೆ ಬಂದ ಮೇಲೆ ನಾನ್ ನನ್ನನ್ನು ನಾನು ಬದಲಾಯಿಸ್ಕೊಂಡಿದ್ದೀನಿ. ನಾನ್ ತಿರುಗಿ ನೋಡಿದಾಗ ಆ ನನಗೆ ನನಗೆ ಎಷ್ಟೋ ಸರಿ ಅನ್ಸೋದಿದೆ, ಎಲ್ಲೋ ಒಂದ್ ಕಡೆ ನಾನ್ ತುಂಬಾ ತಪ್ಪುಗಳನ್ನ ಮಾಡಿದ್ದೀನಿ. ನಾನ್ ತಾಯಿ ಆಗೋವರೆಗೂ ನಾನ್ ಸಾಕಷ್ಟು ತಪ್ಪುಗಳನ್ನ ಹಿಂದೆ ಮಾಡಿದೀನಿ ಅಂತ ನನ್ಗನ್ಸುತ್ತೆ. ಸೊ ಅಷ್ಟೊಂದು ತಪ್ಪುಗಳು ಮಾಡೋದಕ್ಕೆ ಮೇನ್ ಕಾರಣ ಏನಿತ್ತು, ಒಂದು ಸ್ವಂತ ತಿಳುವಳಿಕೆ ಇಲ್ಲದೆ ಇದ್ದಿದ್ದು, ಇನ್ನೊಂದು ದೊಡ್ಡವ್ರ ಮೇಲಾಗ್ಲಿ ದೇವ್ರ ಮೇಲಾಗ್ಲಿ ಯಾವ್ದ್ರ ಮೇಲೂ ಅಪ್ಪ ಅಮ್ಮನ ಮೇಲಾಗ್ಲಿ ಯಾವ್ದ್ರ ಮೇಲೂ ನನಗ್ ಭಯ ಅನ್ನೋದೇ ಇರ್ಲಿಲ್ಲ. ಸೊ ಇದೊಂದು ಬಹುಮುಖ್ಯವಾದ ಕಾರಣ ಆಗಿತ್ತು. ಎಷ್ಟು ತಿದ್ದೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನಾನು ತಿದ್ದುಕೊಳ್ತಾ ಇರ್ಲಿಲ್ಲ, ಯಾಕೆಂದ್ರೆ ಭಯಾನೇ ಇರ್ಲಿಲ್ವಲ್ಲ, ಹಾಗಾಗಿ ತಪ್ಪು ಮಾಡಿದ್ರು ಕೂಡ ನನಗೇನು ಭಯ ಇರ್ಲಿಲ್ಲ. ಆ ಇದರಿಂದ ನಾನ್ ಸಾಕಷ್ಟು ತಪ್ಪುಗಳನ್ನ ಮಾಡಿದೆ, ಅದರಿಂದ ನಾನ್ ಪಾಠ ಕಲ್ತೆ. ನನ್ನ ಮಕ್ಕಳಲ್ಲಿ ಆ ಸ್ವಲ್ಪ ಮಟ್ಟಿಗಾದ್ರೂ ಒಂದು ಭಯ ಭಕ್ತಿನ ಇಡೋದಕ್ಕೆ ನಾನ್ ಪ್ರಯತ್ನ ಮಾಡಿದ್ದೀನಿ. ಆ ಸ್ವಂತ ತಿಳುವಳಿಕೆ ಮಕ್ಳಿಗೆ ಬರೋಕೆ ಒಂದ್ ಸ್ವಲ್ಪ ಸಮಯ ಹಿಡಿಯುತ್ತೆ. ಚಿಕ್ಕಂದಿನಲ್ಲೇ ಒಮ್ಮೆಗೆ ಅವ್ರಿಗೆಲ್ಲ ಗೊತ್ತಿರಲ್ಲ. ಕೆಲವು ಮಕ್ಕಳು ವಯಸ್ಸಿಗೆ ಮೀರಿದ ಒಂದು ಮೆಚುರಿಟಿನ ಇರುತ್ತೆ ಕೆಲವು ಮಕ್ಕಳಲ್ಲಿ. ಆದ್ರೆ ಸಾಮಾನ್ಯವಾಗಿ ಎಲ್ಲಾ ಮಕ್ಕಳಲ್ಲೂ ನಾವು ಅದನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ವಯಸ್ಸಿಗೆ ಮೀರಿದ ತಿಳುವಳಿಕೆನ. ಹಾಗಾಗಿ ಒಂದು ಸ್ವಲ್ಪ ದೊಡ್ಡವರು, ಅಪ್ಪ ಅಮ್ಮ, ದೇವ್ರು ಇವೆಲ್ಲ ಒಂದು ಭಯ ಭಕ್ತಿ ಇದ್ರೆ ಮಕ್ಕಳಲ್ಲಿ ಸಾಕಷ್ಟು ತಪ್ಪುಗಳು ಅವಾಯ್ಡ್ ಆಗತ್ತೆ ಅಂತ ನನ್ಗನ್ಸುತ್ತೆ. ಈಗ ಸದ್ಯಕ್ಕೆ ಒಂದು ಭಯದಿಂದ ತಲೆ ಬಾಗ್ತಾರೆ, ಮುಂದೆ ತಿಳುವಳಿಕೆ ಬಂದ ಮೇಲೆ ಗೌರವದಿಂದ ತಲೆ ಬಾಗ್ತಾರೆ ಇದೇ ಮಕ್ಕಳು. ನಾನ್ ಇವತ್ತು ಗೌರವದಿಂದ ತಲೆ ಬಾಗ್ತೀನಿ. ನನ್ ಸುತ್ತಲಿರೋ ಹಿರಿಯರು, ದೊಡ್ಡವರು, ದೇವ್ರು ಎಲ್ಲದ್ರ ಮೇಲೂ ಕೂಡ ಒಂದು ಗೌರವ ಭಾವದಿಂದ ತಲೆ ಬಾಗ್ತೀನಿ. ಆದ್ರೆ ಮುಂಚೆ ಭಯದಿಂದ ತಲೆ ಬಾಗಿದ್ರೆ ಬಹುಶಃ ಎಲ್ಲೋ ಒಂದ್ ಕಡೆ ಸಾಕಷ್ಟು ತಪ್ಪುಗಳು ಅವಾಯ್ಡ್ ಆಗ್ತಿತ್ತು ಅಂತ ನನಗನ್ಸುತ್ತೆ.
ಸೊ ಒಟ್ನಲ್ಲಿ ಹೇಳೋದಿಷ್ಟೇ, ಹಾಗಂತ ಭಯ ಅಂತ ಅತಿ ಭಯದಿಂದ ಓಪನ್ ಅಪ್ ಆಗದೆ ಇರೋ ಅಷ್ಟಲ್ಲ, ಏನೇ ಆದ್ರೂ ಕೂಡ ಬಂದು ಅಪ್ಪ ಅಮ್ಮನ ಹತ್ರ ಶೇರ್ ಮಾಡುವಷ್ಟು ಸಲಿಗೆ ಮಕ್ಕಳಲ್ಲಿ ಇದ್ದೇ ಇರ್ಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ತಪ್ಪು ಮಾಡಿದ್ರೆ ಅಪ್ಪ ಅಮ್ಮ ಬೈತಾರೆ ಅನ್ನೋ ಭಯ ಕೂಡ ಇರ್ಲೇಬೇಕು ಮಕ್ಕಳಲ್ಲಿ. ಆಗ ಮಾತ್ರನೇ ಮಕ್ಕಳು ಅವ್ರಿಗೆ ತಿಳುವಳಿಕೆ ಬರೋಕ್ ಮುಂಚೆ ಇನ್ನೂ ಸರಿದಾರಿಲೇ ಹೋಗಿರ್ತಾರೆ, ಒಂದು ಭಯದಿಂದ ಸರಿದಾರಿಲಿ ಹೋಗಿರ್ತಾರೆ, ತಿಳುವಳಿಕೆ ಬಂದ ಮೇಲೆ ಸರಿದಾರಿನಲ್ಲೇ ಮುಂದುವರಿತಾರೆ. ಹಾಗಾಗಿ ಎಲ್ಲೂ ಕೂಡ ತಿರುಗ್ ನೋಡಿದಾಗ ಲೈಫಲ್ಲಿ ಸಾಕಷ್ಟು ಆ ತಪ್ಪಿನ ಒಂದು ಭಾರನ ಹೊರಬೇಕಾದ ಅಗತ್ಯ ಮುಂದೆ ಬೀಳಲ್ಲ. ಮಕ್ಕಳಿಗೆ ಲಾಂಗ್ ರನ್ ಅಲ್ಲಿ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವು ಕೂಡ ಸಾಧ್ಯ ಆದ್ರೆ ನಿಮ್ ಮಕ್ಕಳಲ್ಲಿ ಸ್ವಲ್ಪ ಒಂದು ತುಂಬಾ ಭಯ ಅಂತ ಅನ್ನಲ್ಲ ನಾನು, ಅಟ್ಲೀಸ್ಟ್ ಸಲಿಗೆ ಕೊಡಿ. ಆದ್ರೆ ಸಲಿಗೆ ಜೊತೆಗೆ ಒಂದು ಚಿಕ್ಕ ಭಯನ, ತಪ್ಪು ಮಾಡಿದ್ರೆ ನಾವು ಬೈತೀವಿ ಅಥವಾ ಏನೋ ಒಂದು ತಪ್ಪು ಹೆಜ್ಜೆ ಇಡೋದಕ್ಕಿಂತ ಮುಂಚೆ ಒಮ್ಮೆ ನಾವು ನೆನಪಾಗ್ಬೇಕು, ಹಾ ಅಮ್ಮ ಇದನ್ ಕೇಳಿದ್ರೆ ಏನ್ ಅನ್ಬೋದು ಅನ್ನೋ ಒಂದು ಸಣ್ಣ ಭಯ ಮಕ್ಕಳಲ್ಲಿ ಇದ್ರೆ ಸಾಕಷ್ಟು ತಪ್ಪುಗಳು ಅವಾಯ್ಡ್ ಆಗ್ಬೋದು ಅಂತ ನನಗನ್ಸುತ್ತೆ. ಇದು ನನ್ನ ಅನುಭವದ ಕಲಿಕೆ. ಆ ನಿಮ್ಗೂ ಕೂಡ ಸರಿ ಅಂತ ಅನ್ಸಿದ್ರೆ ಖಂಡಿತವಾಗಿಯೂ ಕೂಡ ವಿಡಿಯೋನ ಒಂದು ಲೈಕ್ ಮಾಡ್ಬೋದು, ಮಿಕ್ಕಿರೋರ್ ಜೊತೆಗೂ ಕೂಡ ಶೇರ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಲಿಕೆಯ ಜೊತೆಗೆ. ಧನ್ಯವಾದಗಳು.